ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, ಇವತ್ತು ಅಂದರೆ ಜನವರಿ 28, 2026ನೇ ತಾರೀಕು. ಮಹಾರಾಷ್ಟ್ರದ ರಾಜಕೀಯ ಇತಿಹಾಸದಲ್ಲಿ ಒಂದು ಕರಾಳ ಪುಟ ಅಂತಾನೆ ಹೇಳ್ಬೋದು. ಯಾರೂ ಊಹಿಸಿರದಂಥ ಒಂದು ದುರ್ಘಟನೆಯೊಂದು ಇಡೀ ದೇಶವನ್ನು, ಅಂದರೆ ನಮ್ಮನ್ನೆಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸ್ತಾ ಇದೆ. ಮಹಾರಾಷ್ಟ್ರದ ದಾದಾ ಏನು ಬಾರಾಮತಿಯ ಪ್ರಶ್ನಾತೀತ ನಾಯಕ ಅಜಿತ್ ಪವಾರ್ ಇವತ್ತಿನ ದಿನ ನಮ್ಮೊಂದಿಗೆ ಇಲ್ಲ. ಆದರೆ ಇದು ಕೇವಲ ಒಂದು ಅಪಘಾತನ ಅಥವಾ ಇದರ ಹಿಂದೆ ಏನಾದರೂ ನಿಗೂಢವಾದಂಥ ರಾಜಕೀಯ ಅಡಗಿದೆಯಾ? ಬಿಜೆಪಿಯಿಂದ ಅಂತರ ಕಾಯ್ದುಕೊಳ್ಳೋದಕ್ಕೆ ಇವರು ಶುರು ಮಾಡಿದಂತಹ ಕೆಲವೇ ದಿನಗಳಲ್ಲಿ ಅಜಿತ್ ಪವಾರ್ ಅವರು ಒಂದು ವಿಮಾನ ಅಪಘಾತದಲ್ಲಿ ಮರಣ ಹೊಂದಿದ್ದಾದರೂ ಯಾಕೆ? ಇಂದು ನಾವು ಅಜಿತ್ ಪವಾರ್ ಅವರ ಅಡ್ಜಸ್ಟ್ಮೆಂಟ್ ರಾಜಕಾರಣದ ಒಳಸುಳಿಗಳು ಏನೇನಿದ್ದುವೋ ಅವುಗಳು ಮತ್ತೆ ಭಾರತದ ಶಕ್ತಿಶಾಲಿ ನಾಯಕರನ್ನ ಬಲಿ ಪಡ್ತಿರುವಂಥ ಈ ಒಂದು ನಿಗೂಢವಾದಂತಹ ವಿಮಾನ ಅಪಘಾತಗಳ ಹಿಂದಿರುವಂಥ ಒಂದಷ್ಟು ಸತ್ಯವನ್ನು ತನಿಖಾ ಪತ್ರಿಕೋದ್ಯಮದ ಮೂಲಕ ಒಂದಷ್ಟು ಆ ಒಂದು ಕಣ್ಣಿಂದ ನೋಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ.
ದುರಂತ ಸಂಭವಿಸಿದ್ದು ಹೇಗೆ?
ಸ್ನೇಹಿತರೆ, ಘಟನೆ ನಡೆದಿದ್ದು ಹೀಗೆ. ಬೆಳಗ್ಗೆ 8:10ಕ್ಕೆ ಮುಂಬೈನಿಂದ ಅಜಿತ್ ಪವಾರ್ ಅವರು ತಮ್ಮ ಒಂದು ಖಾಸಗಿ ಲಿಯರ್ ಜೆಟ್ 45 ಅನ್ನುವಂಥ ಒಂದು ವಿಮಾನದಲ್ಲಿ ಬಾರಾಮತಿಗೆ ಹೊರಡ್ತಾರೆ. ಅವರ ಜೊತೆ ಇಬ್ಬರು ಸಿಬ್ಬಂದಿ ಮತ್ತು ಇಬ್ಬರು ಪೈಲಟ್ಗಳು ಕೂಡ ಅವ್ರ ಜೊತೆ ಇರ್ತಾರೆ. ಬೆಳಗ್ಗೆ 8:30ಕ್ಕೆ ವಿಮಾನ, ಇವರು ಹತ್ತಿದ್ದಂಥ ವಿಮಾನ ಬಾರಾಮತಿಯನ್ನು ತಲುಪುತ್ತೆ. ಬಟ್ ಅಲ್ಲಿ ಏನಾಗತ್ತಪ್ಪ ಅಂತಂದರೆ, ಮಂಜು ಮುಸುಕಿದಂಥ ಒಂದು ವಾತಾವರಣ ಇದ್ದಿದ್ರಿಂದ ಪೈಲಟ್ಗಳಿಗೆ ರನ್ವೇ ಅನ್ನುವಂಥದ್ದು ಅವರಿಗೆ ಕಾಣಿಸೋದಿಲ್ಲ. ಮೊದಲ ಬಾರಿಗೆ ಲ್ಯಾಂಡಿಂಗ್ ಒಂದು ರೀತಿ ವಿಫಲ ಆಗುತ್ತೆ. ನೆಕ್ಸ್ಟ್ ವಿಮಾನ ಆಕಾಶದಲ್ಲಿ ಒಂದು ಸುತ್ತು ಹೊಡೆಯುತ್ತಿದ್ದಂತೆ ಅದಾದ ನಂತರ ಏನು 8:42ಕ್ಕೆ ಎರಡನೇ ಬಾರಿ ಅವರು ಇಳಿಯೋದಕ್ಕೆ ಅಂತ ಪ್ರಯತ್ನಿಸಿದಾಗ ವಿಮಾನ ಅಸ್ಥಿರವಾಗಿ, ಅಂದರೆ ಅನ್ಸ್ಟೇಬಲ್ ಆಗಿ ನೆಲಕ್ಕೆ ಅಪ್ಪಳಿಸುತ್ತೆ. ಈ ಘಟನೆಗಳನ್ನೆಲ್ಲ ಕಣ್ಣಾರೆ ಕಂಡಂಥ ಅಲ್ಲೊಬ್ಬ ಪ್ರತ್ಯಕ್ಷದರ್ಶಿ ಆ ವ್ಯಕ್ತಿ ಹೇಳೋ ರೀತಿ, ವಿಮಾನ ನೆಲಕ್ಕೆ ಅಪ್ಪಳಿಸಿದಂತಹ ತಕ್ಷಣ 4-5 ಬಾರಿ ದೊಡ್ಡ ರೀತಿಯಲ್ಲಿ ಒಂದು ಸ್ಫೋಟ ಆಯಿತು. ಅಲ್ಲಿಗೆ ಮಹಾರಾಷ್ಟ್ರದ ಶಕ್ತಿಶಾಲಿ ಉಪಮುಖ್ಯಮಂತ್ರಿಯ ಕತೆ ಮುಗಿದು ಹೋಗಿರುತ್ತೆ. ಬಟ್ ಪ್ರಶ್ನೆ ಇರುವಂಥದ್ದು ಇಲ್ಲೇನೆ, 16 ವರ್ಷ ಹಳೆಯದಾದಂತಹ ಆ ಒಂದು ಫ್ಲೈಟ್ ಸುರಕ್ಷಿತವಾಗಿ ಇತ್ತ? ಪೈಲಟ್ಗಳ ತಪ್ಪು ಮಾತ್ರವೇನಾ ಅಥವಾ ತಾಂತ್ರಿಕವಾಗಿ ಏನಾದರೂ ಒಳಗಡೆ ಸಂಚು ಅನ್ನುವಂಥದ್ದು ನಡೆದಿತ್ತಾ? DGCA ತನಿಖೆ ಆರಂಭಿಸಿದ್ರು ಕೂಡ ಜನರ ಮನಸ್ಸಲ್ಲಿ ಸಂಶಯದ ಹುತ್ತ ಅನ್ನುವಂಥದ್ದು ಈ ರೀತಿ ಒಂದಕ್ಕೊಂದು ಒಂದಕ್ಕೊಂದು ಬೆಳೀತಾನೆ ಹೋಗ್ತಾ ಇದೆ.
ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ನ ಪಿತಾಮಹ.
ಸ್ನೇಹಿತರೆ, ಅಜಿತ್ ಪವಾರ್ ಅವರ ರಾಜಕೀಯ ಅಂತಂದ್ರೆ ಅದು ಬರೀ ಅಧಿಕಾರವಲ್ಲ, ಅದೊಂದು ರೀತಿಯ ಅಡ್ಜಸ್ಟ್ಮೆಂಟ್ ಅಂತಾನೆ ಹೇಳ್ಬೋದು. ಯಾರ ಜೊತೆಗಾದರೂ ಸರಿ ಕೆಲಸ ಆಗಬೇಕು ಮತ್ತೆ ಅಧಿಕಾರ ಇರಲೇಬೇಕು ಅನ್ನುವಂಥದ್ದು ಅವರ ಒಂದು ರಾಜಕೀಯ ಶೈಲಿ. 6 ಬಾರಿ ಉಪಮುಖ್ಯಮಂತ್ರಿ ಆದಂತಹ ದೊಡ್ಡ ದಾಖಲೆ ಕೂಡ ಇವರ ಹೆಸರಲ್ಲಿ ಇದೆ. ಸ್ನೇಹಿತರೆ, ಅವರು ಬಾರಾಮತಿಯ ಸಕ್ಕರೆ ಕಾರ್ಖಾನೆಗಳು ಮತ್ತು ಬ್ಯಾಂಕ್ಗಳನ್ನು ಬಳಸಿಕೊಂಡು ಹಳ್ಳಿಗಳಲ್ಲಿ ತಮ್ಮ ಸೈನ್ಯವನ್ನ ಕಟ್ತಾ ಬಂದಿರು. ತಮ್ಮ ಪೊಲಿಟಿಕಲ್ ಏನು ಅವರ ಒಂದು ಸ್ಟ್ಯಾಂಡನ್ನು ನಿಂತ್ಕೊಳ್ಳೋದಕ್ಕೋಸ್ಕರ, ಅವರು ಪೊಲಿಟಿಕಲ್ ಆಗಿ ಒಂದು ಪವರ್ಗಳನ್ನು ಪಡ್ಕೊಳ್ಳೋದಕ್ಕೋಸ್ಕರ ಹಳ್ಳಿ ಹಳ್ಳಿಯಲ್ಲೂ ಕೂಡ ಅವರು ತಮ್ಮ ಸೈನ್ಯವನ್ನು ಕಟ್ತಾ ಬಂದಿದ್ರು. ರಾತ್ರಿ ದೇವೇಂದ್ರ ಫಡ್ನವೀಸ್ ಅವ್ರ ಜೊತೆ ಮೈತ್ರಿ ಮಾಡಿಕೊಂಡ್ರೆ ಮಧ್ಯಾಹ್ನದಷ್ಟು ಹೊತ್ತಿಗೆನೆ ಉದ್ಧವ್ ಠಾಕ್ರೆ ಸಂಪುಟದಲ್ಲಿ ಕಾಣಿಸ್ಕೊಳ್ಳಬಲ್ಲಂತಹ ಅಪ್ರತಿಮ ರಾಜಕೀಯ ಚಾಣಕ್ಯ ಇವರಾಗಿದ್ರು ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ತನ್ನ ಒಂದು ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಅವರು ಒಂದು ಪ್ಲಾನ್ಗಳು ಅವ್ರ ಹತ್ರ ಇರ್ತಾ ಇತ್ತು. ಬಟ್ ಇದೇ ಅಡ್ಜಸ್ಟ್ಮೆಂಟ್ ಅವ್ರಿಗೆ ಮುಳುವಾಯ್ತಾ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಕಾಡುತ್ತೆ. ಇತ್ತೀಚೆಗೆ ಅವರು ಬಿಜೆಪಿಯ ಹಿರಿಯ ನಾಯಕರ ಮಾತನ್ನ ಕೇಳ್ತಿರಲಿಲ್ಲ. ಯಾಕಂದ್ರೆ ಬಿಜೆಪಿ ಒಳಗಡೆ ಇದ್ರು ಕೂಡ ಅವರು ಅವರ ಮಾತುಗಳನ್ನ ಕೇಳ್ತಾ ಇರಲಿಲ್ಲ. ಮೈತ್ರಿಯಲ್ಲಿದ್ರೂ ಕೂಡ ತಮ್ಮದೇ ಆದಂತಹ ಒಂದು ರೀತಿ ಪ್ರತ್ಯೇಕ ಹಾದಿಯನ್ನ ಪ್ರತಿ ಬಾರಿ ಅವರು ತುಳಿತಾನೆ ಬಂದಿದ್ರು.
ಬಿಜೆಪಿಯಿಂದ ದೂರ, ಸಾವಿಗೆ ಹತ್ತಿರ.
ಸ್ನೇಹಿತರೆ, ಇಲ್ಲಿ ನೋಡಿ, ಇತ್ತೀಚೆಗೆ ನಡೆದಂತಹ ಲೋಹಾ ಮುನ್ಸಿಪಲ್ ಚುನಾವಣೆ ಏನು ಎಲೆಕ್ಷನ್ ಏನಿತ್ತು, ಬಿಜೆಪಿ ಅಲ್ಲಿ ಸೋಲುತ್ತೆ, ಅಜಿತ್ ಪವಾರ್ ಗೆಲ್ತಾರೆ. ಇದು ಬಿಜೆಪಿಗೆ ಬಹಳ ದೊಡ್ಡದಂತಹ ಏನು ಶಾಕ್ ಅಂತಾನೆ ಹೇಳ್ಬೋದು. ಅಜಿತ್ ಪವಾರ್ ಅವರು ಪುಣೆ ಮುನ್ಸಿಪಲ್ ಕಾರ್ಪೊರೇಷನ್ ಚುನಾವಣೆಯಲ್ಲಿ ಕಾಂಗ್ರೆಸ್ ನಾಯಕ ಸಜೇತ್ ಪಾಟೀಲ್ ಅವ್ರ ಜೊತೆ ಒಂದು ರೀತಿ ಗುಪ್ತವಾಗಿ ಚರ್ಚೆಯನ್ನ ನಡೆಸಿದ್ರು ಅನ್ನುವಂಥ ಸುದ್ದಿ ಕೂಡ ತಮ್ಮೆಲ್ರಿಗೂ ಏನು ಬಹಿರಂಗ ಆಗಿತ್ತು. ಮತ್ತೆ ಅದೊಂದು ಸುದ್ದಿಯಲ್ಲಿ ಕೂಡ ಏನು ಚರ್ಚೆಯಲ್ಲಿ ಕೂಡ ಇತ್ತು. ಅಷ್ಟೇ ಅಲ್ಲದೆ ಶಿವಸೇನೆಯ ಸಂಜಯ್ ರಾವತ್ ಅವರು ಅಜಿತ್ ಪವಾರ್ ಶೀಘ್ರವೇ ತಮ್ಮ ಏನು ಚಿಕ್ಕಪ್ಪ ಶರದ್ ಪವಾರ್ ಅವ್ರ ಬಳಿ ವಾಪಸ್ ಹೋಗ್ತಾರೆ ಅಂತ ಬಹಿರಂಗವಾಗಿ ಕೂಡ ಅವರೊಂದು ಹೇಳಿಕೆಯನ್ನು ಕೊಟ್ಟಿದ್ರು. ಅಜಿತ್ ಪವಾರ್ ಅವರು ಏನೋ ಬಿಜೆಪಿಯ ನೆರಳಿನಿಂದ ಹೊರಬರೋದಕ್ಕೆ ಇವರು ಪ್ರಯತ್ನ ಮಾಡ್ತಿದ್ರು ಅನ್ನುವಂಥದ್ದನ್ನ ಎಲ್ಲೋ ಒಂದು ರೀತಿ ಸುಳುವು ಇಲ್ಲಿ ಆಚೆ ಬಂದಿದೆ ಅಂತ ಹೇಳ್ಬೋದು. ಬಿಜೆಪಿಯ ಸಿದ್ಧಾಂತಕ್ಕಿಂತ ತಮ್ಮ ಸ್ವತಂತ್ರ ಅಸ್ತಿತ್ವ ಮುಖ್ಯ ಅನ್ನುವಂಥದ್ದನ್ನ ಅವರು ಭಾವಿಸಿದ್ರು ಅಂತ ಅನ್ಸುತ್ತೆ. ಅಚ್ಚರಿ ಏನಪ್ಪಾ ಅಂತಂದ್ರೆ, ಅವರು ಬಿಜೆಪಿಯಿಂದ ಅಂತರ ಕಾಯ್ದುಕೊಳ್ಳೋದಕ್ಕೆ ಆರಂಭಿಸಿದಂತಹ ಕೆಲವೇ ದಿನಗಳ ಬೆನ್ನಲ್ಲೇ ಈ ರೀತಿಯಾದಂಥ ಒಂದು ಅಪಘಾತ ಸಂಭವಿಸಿದೆ. ಇದು ಕಾಕತಾಳೀಯವೋ ಅಥವಾ ಇದರ ಹಿಂದೆ ದೊಡ್ಡ ಮಟ್ಟದಾದಂತಹ ಸ್ಕೆಚ್ ಏನಾದರೂ ಇದೆಯೋ, ಮುಂದೆ ತನಿಖೆ ಆದಮೇಲೆ ನಮಗೆಲ್ರಿಗೂ ಸಹ ಅರ್ಥ ಆಗಬೇಕಾಗತ್ತೆ.
ನಿಗೂಢ ಸರಣಿ ಸಾವುಗಳು.
ಸ್ನೇಹಿತರೆ, ನೀವು ಸರಿಯಾಗಿ ಗಮನಿಸಿದ್ರೆ ಭಾರತದ ರಾಜಕಾರಣದಲ್ಲಿ ಒಂದು ಭಯಾನಕ ಪ್ಯಾಟರ್ನ್ ಕಾಣಿಸುತ್ತಾ ಹೋಗುತ್ತೆ. ಯಾರೆಲ್ಲ ವ್ಯವಸ್ಥೆಯ ವಿರುದ್ಧ ಅಥವಾ ಬಿಜೆಪಿಯ ಆಂತರಿಕ ಸಮೀಕರಣ ಅಂತ ಏನು ಕರಿತೀವಿ ಅವುಗಳಿಂದ ಹೊರಗಡೆ ಬರೋದಕ್ಕೆ ಪ್ರಯತ್ನ ಪಡ್ತಿದ್ರು, ಅವರು ಇದ್ದಕ್ಕಿದ್ದಂತೆ ವೈಮಾನಿಕ ಒಂದು ರೀತಿಯ ದುರಂತಗಳಲ್ಲಿ ಪ್ರಾಣಗಳನ್ನು ಕಳೆದುಕೊಳ್ತಾ ಬರ್ತಿದ್ದಾರೆ. ಜನರಲ್ ಬಿಪಿನ್ ರಾವತ್ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಭಾರತದ ಮೊದಲ CDS. ಹವಾಮಾನ ಸರಿಯಿಲ್ಲದಿದ್ದಾಗ ಹೆಲಿಕಾಪ್ಟರ್ ಕ್ರ್ಯಾಶ್ ಆಗಿ ಅವರು ಮೃತಪಟ್ಟಿದ್ರು. ಅಲ್ಲಿಯೂ ಸಹ ತಾಂತ್ರಿಕ ಕಾರಣಗಳಿಂದ ಹವಾಮಾನದ ಮೇಲೆ ಎನ್ನುವ ಒಂದು ರೀತಿ ಗೂಬಿಯನ್ನ ಕೂರಿಸಲಾಯಿತು. ಮತ್ತೆ ಇನ್ನೊಬ್ಬ ವ್ಯಕ್ತಿ ವಿಜಯ್ ರೂಪಾನಿ, 2025ರಲ್ಲಿ ಏನೋ ಗುಜರಾತ್ನ ಮಾಜಿ ಮುಖ್ಯಮಂತ್ರಿಗಳಿವರು, ಅಧಿಕಾರದಿಂದ ಇಳಿದ ಮೂಲೆಯಲ್ಲಿ ಕೂತಿದ್ದಂಥ, ಮೂಲೆಗೆ ತಳ್ಳಲ್ಪಟ್ಟಿದ್ದಂಥ ಅಂತಾನೆ ಹೇಳ್ಬೇಕು. ಅಂತಹ ರೂಪಾನಿ ಅವರು ಲಂಡನ್ಗೆ ಹೋಗುವಂಥ ಟೈಮಲ್ಲಿ ಅಲಹಾಬಾದ್ನಲ್ಲೇ ವಿಮಾನ ಅಪಘಾತಕ್ಕೆ ಬಲಿಯಾಗಿ ಇವರು ಸಹ ತಮ್ಮ ಪ್ರಾಣವನ್ನು ಕಳ್ಕೊಳ್ತಾರೆ. ಈಗ ಅದೇ ಸಾಲಿಗೆ ಅಜಿತ್ ಪವಾರ್ ಅವರು ಕೂಡ ಸೇರಿದ್ದಾರೆ. ಮಾಧವರಾವ್ ಸಿಂಧ್ಯಾ ಮತ್ತೆ YS Rajashekhara Reddy, ನಮ್ಮ ಆಂಧ್ರದ CM ಆಗಿದ್ದಂತಹ ವ್ಯಕ್ತಿ, ಅವರ ಸಾವು ಕೂಡ ಇದೇ ರೀತಿ ನಿಗೂಢವಾಗಿಯೇ ಇದ್ದೋಗಿದೆ. ಪ್ರತಿಯೊಂದು ಅಪಘಾತದ ನಂತರವೂ ಸಹ ತನಿಖೆ ಅನ್ನುವಂಥದ್ದು ನಡೆಯುತ್ತೆ. ಆದರೆ ಸತ್ಯ ಮಾತ್ರ ಯಾರಿಗೂ ಸಹ ಗೊತ್ತಾಗೋದಿಲ್ಲ, ಎಂದಿಗೂ ಸಹ ಹೊರಬರೋದೇ ಇಲ್ವೇನೋ ಅನ್ನುವಷ್ಟರ ಮಟ್ಟಿಗೆ ಈ ಒಂದು ಏನೋ ಫ್ಲೈಟ್ ಕ್ರ್ಯಾಶ್ಗಳಲ್ಲಿ ತೀರುವಂಥವ್ರ ಬಗ್ಗೆ, ಆ ಫ್ಲೈಟ್ ಕ್ರ್ಯಾಶ್ಗಳಿಗೆ ಆದಂಥ ಕಾರಣಗಳ ಬಗ್ಗೆ ಜನಕ್ಕೆ ಇನ್ನೂ ಸಹ ಒಂದು ರೀತಿ ಗುಮಾನಿ ಇದೆ. ಅದ್ರ ಬಗ್ಗೆ ಮುಂದೆ ಯಾವ ಮಟ್ಟಕ್ಕೆ ಈಗ ನಡೆದಿರ್ತಕ್ಕಂಥ ಈ ಒಂದು ಘಟನೆ ಬಗ್ಗೆನೂ ಮುಂದೆ ಜನರಿಗೆ ಯಾವ ಮಟ್ಟಕ್ಕೆ ಸತ್ಯ ಅನ್ನುವಂಥದ್ದು ಹೊರಗೆ ಬರುತ್ತೆ ಅನ್ನುವಂಥ ಡೌಟ್ ಕೂಡ ಇದೆ.
ಮಹಾರಾಷ್ಟ್ರದ ಹಾದಿ ಮುಂದೇನು?
ಸ್ನೇಹಿತರೆ, ಅಜಿತ್ ಪವಾರ್ ಸಾವಿನಿಂದ ಈ ಒಂದು ಮಹಾರಾಷ್ಟ್ರ ರಾಜಕೀಯದಲ್ಲಿ ದೊಡ್ಡ ಒಂದು ರೀತಿ ಶೂನ್ಯ ಅನ್ನುವಂಥದ್ದು ಸೃಷ್ಟಿಯಾಗಿದೆ ಅಂತಲೇ ಹೇಳ್ಬೋದು. ಜಿಲ್ಲಾ ಪರಿಷತ್ ಚುನಾವಣೆಗಳು ಇನ್ನೇನು ಹೊತ್ತಲ್ಲೇ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಅನೇಕ ರಾಜಕೀಯ ಲಾಭ ನಷ್ಟಗಳ ಲೆಕ್ಕಾಚಾರಕ್ಕೆ ಈಗ ಏನು ಮಹಾರಾಷ್ಟ್ರ ರಾಜ್ಯ ಈಗ ನಿಂತ್ಕೊಳ್ತಾ ಇದೆ. ಅಜಿತ್ ಪವಾರ್ ಅವರ ಬಣ ಈಗ ಶರದ್ ಪವಾರ್ ಅವರ ಜೊತೆ ವಿಲೀನ ಆಗತ್ತಾ, ಅಥವಾ ಬಿಜೆಪಿಯ ಈ ಒಂದು ಬಿಜೆಪಿ ಅನ್ನುವಂಥ ಪಕ್ಷ ಏನಿದೆ ಈ ಒಂದು ಬಣವನ್ನು ತನ್ನಲ್ಲೇ ಸೇರಿಸ್ಕೊಳ್ಳುವಂಥ ಕೆಲಸವನ್ನು ಮಾಡುತ್ತಾ? ಕಾಲವೇ ಇದಕ್ಕೆಲ್ಲ ಉತ್ತರ ನೀಡಬೇಕಾಗತ್ತೆ. ಆದರೆ ಒಂದು ಮಾತಂತೂ ಸತ್ಯ, ಭಾರತದ ರಾಜಕಾರಣದಲ್ಲಿ ವಿಮಾನ ಪ್ರಯಾಣ ಅನ್ನುವಂಥದ್ದು ಕೆಲವರಿಗೆ ಪ್ರಾಣ ಸಂಕಟವಾಗಿ ಪರಿಣಮಿಸ್ತಾ ಇದೆ ಅನ್ನುವಂಥದ್ದನ್ನು ಎಲ್ಲರೂ ಸಹ ಅರ್ಥ ಮಾಡ್ಕೋಬೇಕಾಗತ್ತೆ. ಅಜಿತ್ ಪವಾರ್ ಅವರ ಅಡ್ಜಸ್ಟ್ಮೆಂಟ್ ಇಲ್ಲಿಗೆ ಮುಕ್ತಾಯವಾಯ್ತಾ ಅಥವಾ ಇದು ಹೊಸ ರಾಜಕೀಯ ಸಮರಕ್ಕೆ ಇದೊಂದು ರೀತಿ ನಾಂದಿ ಆಯ್ತಾ ಅನ್ನುವಂಥದ್ದನ್ನು ಮುಂದಿನ ದಿನಗಳಲ್ಲಿ ನೋಡಬೇಕು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇನಿದಾವೋ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಸತ್ಯ ಏನೇ ಇರಲಿ, ದಾದಾ ಅವರ ಅಗಲಿಕೆ ಮಹಾರಾಷ್ಟ್ರಕ್ಕೆ ತುಂಬಲಾರದ ನಷ್ಟ ಅಂತ ಹೇಳ್ಬೋದು. Thanks for watching video. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.